ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಹನ್ನೆರಡು ನಲ್ವತ್ತೈದು ಆಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಸ್ವಲ್ಪ ಗಾಳಿ ಸಹ ಬರ್ತಾ ಉಂಟು. ಹಾಗೆ ಹೇಳ್ಬೇಕಾದ್ರೆ ನನ್ನ ತಮ್ಮ ಸಹ ಇದ್ದಾನೆ ಗುಡ್ಡೆಯಲ್ಲಿ. ಅವನೊಂದು ಕಲ್ಲಡ್ಕ ಗೊಂಬೆ ತರ ನಿಂತಿದ್ದಾನೆ ನೋಡಿ, ನೀವೇ ನೋಡಿ ಹಾಗೆ ನಿಂತಿದ್ದಾನೆ. ಇವನ ಹೆಸರು ಅಂಕಿತ್ ಜಿ ಅಂತ. ಇವತ್ತು ಎಂತ ಮಾಡುವಂತ, ಈಗ ಎಲ್ಲಿದ್ದೆವು? ಗುಡ್ಡೆಯಲ್ಲಿ, ಬಲ್ಲೆಯಲ್ಲಿ, ಯಾವತ್ತು ಒಂದು ಬಲ್ಲೆಯಲ್ಲಿ ಇದ್ದೆವು ನಾನು ಮತ್ತು ನನ್ನ ತಮ್ಮ. ಇವತ್ತು ಎಂತ ಮಾಡುವಂತ ಒಂದು ವೆರೈಟಿ video. ವೆರೈಟಿ ಅಂದ್ರೆ ವೆರೈಟಿ, ಎಂತ ವೆರೈಟಿ ಅಂದ್ರೆ ಬಿಸ್ಕೆಟ್ ಇಂದ ಒಂದು ಬಜೆ ಮಾಡುವ. ಗೋಳಿ ಬಜೆ ಅಲ್ಲ, ಬಿಸ್ಕೆಟ್ ಬಜೆ. ಬಿಸ್ಕೆಟ್ ಬಜೆ ಇಲ್ಲದ್ರೆ ಬಿಸ್ಕೆಟ್ ಬಾಜಿ ಮಾಡುವ. ಯಾವ ಬಿಸ್ಕೆಟ್ ಅಂದ್ರೆ ಪಾರ್ಲೇಜಿ ಬಿಸ್ಕೆಟ್ನಲ್ಲಿ, ಪಾರ್ಲೇಜಿ ಬಿಸ್ಕೆಟಿನಲ್ಲಿ, ನಮ್ಮ ಹಳೆಯ ಬಿಸ್ಕೆಟಿನಲ್ಲಿ ಒಂದು ಬಾಜಿ ಮಾಡುವ. ಬನ್ನಿ ಫ್ರೆಂಡ್ಸ್, ರಪ್ಪ ಮಾಡುವ, ರಪ್ಪ ಮಾಡಿ ರಪ್ಪ ಟೇಸ್ಟ್ ಮಾಡುವ. ಮಾಡು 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 ಮಾಡು. ಬನ್ನಿ ಬನ್ನಿ, ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ, ಬನ್ನಿ ಬನ್ನಿ ಬನ್ನಿ. ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ನೋಡಿರ್ಬೋದು ಡೈರಿ ಮಿಲ್ಕ್ ಬಾಜಿ, ಬಿಸ್ಕೆಟ್ ಬಾಜಿ. ಅದೇ ರೀತಿ ನಾವು ಇವತ್ತು ಪಾರ್ಲೇಜಿ ಬಾಜಿ ಮಾಡುವ. ಬಾಜಿ ಅಲ್ಲ, ಪಾರ್ಲೇಜಿ ಬಜೆ ಮಾಡುವ. ಇಲ್ಲಾಂದ್ರೆ ಗೋಳಿ ಬಜೆ ಉಂಟಲ್ಲ, ಅದೇ ರೀತಿ ನಾವು ಇವತ್ತೊಂದು ಪಾರ್ಲೇಜಿ ಬಿಸ್ಕೆಟ್ ನ ಬಜೆ ಮಾಡುವ. ಯಾವ ರೀತಿಯಲ್ಲಿ ವರ್ಕ್ ಆಗುದು ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಪಾರ್ಲೇಜಿ ಬಿಸ್ಕೆಟ್ ತರುವ. ಹಾಯ್ ಫ್ರೆಂಡ್ಸ್, ಪಾರ್ಲೇಜಿ ಬಿಸ್ಕೆಟ್ ಬಂತು. ಇದಕ್ಕೆ ಕೇವಲ ಹತ್ತು ರೂಪಾಯಿ. ಈ ಬಿಸ್ಕೆಟ್ ನಿಂದ ನಾವು ಬಜೆ ಮಾಡುದು, ಪಾರ್ಲೇಜಿ ಬಜೆ, ಬಿಸ್ಕೆಟ್ ಬಜೆ ಮಾಡುದು. ಯಾವ ರೀತಿಯಲ್ಲಿ ವರ್ಕ್ ಆಗುದು ಗೊತ್ತಿಲ್ಲ. ನೀವೆಲ್ಲ ನೋಡಿರ್ಬೋದು ಡೈರಿ ಮಿಲ್ಕ್ ಬಜೆ, ಬಿಸ್ಕೆಟ್ ಬಜೆ, ಎಂತೆಂತ ಬಜೆ ಎಲ್ಲ ನೋಡಿರ್ಬೋದು. ಅದೇ ರೀತಿ ನಾವು ಇವತ್ತು ಗುಡ್ಡೆಯಲ್ಲಿ ಕುಳಿತುಕೊಂಡು, ಬಲ್ಲೆಯಲ್ಲಿ ಕುಳಿತುಕೊಂಡು ಈ ಪಾರ್ಲೇಜಿ ಬಿಸ್ಕೆಟ್ ಇಂದ ಬಜೆ ಟ್ರೈ ಮಾಡುವ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಬೆಳ್ಳುಳ್ಳಿ ಕಬಾಬ್ ಅಲ್ಲ ಮಾಡುದು. ಇವತ್ತು ಬೆಳ್ಳುಳ್ಳಿ ಕಬಾಬ್ ಅಲ್ಲ ನಾವು ಮಾಡುದು, ಪಾರ್ಲೇಜ್ ಕಬಾಬ್ ಅಲ್ಲ, ಪಾರ್ಲೇಜಿ ಬಜೆ ಮಾಡುದು. ಬನ್ನಿ, ಇವತ್ತು ನಾವು ಪಾರ್ಲೇಜಿ ಬಜೆ ಮಾಡುವ. ಬನ್ನಿ, ಇದಕ್ಕೆಲ್ಲ ಎಂತೆಲ್ಲ ಬೇಕಾದ ಹೇಳ್ಬೇಕಾದ್ರೆ ಸ್ವಲ್ಪ ಕಡಲೆ ಹುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು, ಮತ್ತೆ ನಮ್ಮ ಪಾರ್ಲೇಜ್ ಮಾಡುವ. ಅದಕ್ಕೆ ಮೊದಲು ಸ್ವಲ್ಪ ಹಾಕುವ, ತುಂಬಾ ಬೇಡ, ತುಂಬಾ ವೇಸ್ಟ್ ಎಲ್ಲ ಮಾಡುದು ಬೇಡ. ಸ್ವಲ್ಪ ಕಡಲೆ ಹುಡಿ ಸಾಕು. ಸ್ವಲ್ಪ ಕಡಲೆ ಹುಡಿ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಹಾಯ್ ಫ್ರೆಂಡ್ಸ್, ಇದೆಲ್ಲ ಕಡಲೆ ಹುಡಿ, ಒಳ್ಳೆ ರೀತಿಯಲ್ಲಿ ಕಡಲೆ ಹುಡಿ ಮಿಕ್ಸ್ ಮಾಡಬೇಕು. ಸಿಂಪಲ್ ಆಗಿರುವ, ನಾರ್ಮಲ್ ಆಗಿರುವ ಪಾರ್ಲೆಜಿ ಬಿಸ್ಕೆಟ್, ಬಿಸ್ಕೆಟಿನ ಬಾಜಿ ಮಾಡುದು. ಇದು ಬೆಳ್ಳುಳ್ಳಿ ಕಬಾಬ್ ಅಲ್ಲ. ನೀವೆಲ್ಲರೂ ಬೆಳ್ಳುಳ್ಳಿ ಕಬಾಬ್ ಎಲ್ಲ ತಿಂದಿರ್ಬೋದಲ್ಲ, ನಾನು ತಿನ್ಲಿಲ್ಲ. ಅದು ಹೇಗೆ ಮಾಡೋದು ನನಗೆ ಗೊತ್ತಿಲ್ಲ. ಈಗ ಟ್ರೆಂಡಿಂಗ್ ಅಲ್ಲಿ ಇರುದು, ಟ್ರೆಂಡಿಂಗ್ ಮುಗೀತು ಈಗ ಬೆಳ್ಳುಳ್ಳಿ ಕಬಾಬು. ಈಗ ಟ್ರೆಂಡಿಂಗ್ ಮತ್ತೆ ಶುರು ಆಗುದು ನಮ್ಮ ಪಾರ್ಲೆಜಿ ಬಿಸ್ಕೆಟಿನ ಬಾಜ್. ಟಾ ಟಾ ಟಾ. ಬನ್ನಿ ಬನ್ನಿ, ಪಾರ್ಲೆಜಿ ಬಿಸ್ಕೆಟಿನ ಕಬಾಬು ಅಲ್ಲ ಮರ ಬಾಜಿ. ಉಂಟಾ ಮಾರ ಮುಚ್ಚಲಲ್ಲಿ ಉಂಟಾ? ಏಯ್ ಮುಚ್ಚಲಿ. ಹಾಯ್ ಫ್ರೆಂಡ್ಸ್, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಒಂದು ಬಿಸ್ಕೆಟ್ ಆಗಿದೆ ಪಾರ್ಲೇಜಿ ಬಿಸ್ಕೆಟ್. ನೀವೆಲ್ಲರೂ ಚಿಕ್ಕ ಇರುವ ತಿಂದಿರ್ಬೋದು, ಈಗ ಸಹ ತಿಂದಿರ್ಬೋದು, ಆದರೆ ಈಗ ಕೆಲವರು ಮರ್ತಿರ್ಬೋದು. ಅದೇ ರೀತಿ ಇದರಲ್ಲಿ ನಾವು ಪಾರ್ಲೇಜಿ ಬಾಜಿ ಮಾಡುದು ಯಾವ ರೀತಿಯಲ್ಲಿ ವರ್ಕ್ ಆಗುದು. ಅದಕ್ಕೆ ಸ್ವಲ್ಪ ತಂದದ್ದು, ಯಾಕಂದ್ರೆ ಇದು ಒಳ್ಳೇದೇ ಇಲ್ಲದ್ರೆ ನಾವು ಬಿಸಾಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ ತಂದದ್ದು. ಇದರಿಂದ ನಾವು ಬಾಜಿ ಮಾಡುವ.
ನಮ್ಮ ಸಣ್ಣ ಬನಲೆ ಯಾವತ್ತು ಮಾಡುವ ಒಂದು ಸಣ್ಣ ಬನಲೆ ಇಡುವ, ಬನಲೆ ಇಟ್ಟು ನಮ್ಮ ಪಾರ್ಲೆಜಿ ಬಾಜಿ ಮಾಡುವ. ಈಗ ಮೊದಲು ಅದಕ್ಕೆ ಬೆಂಕಿ ಇಡಬೇಕು, ಸ್ವಲ್ಪ ಸ್ವಲ್ಪ ಇಡಬೇಕು, ತುಂಬಾ ಇಡಬೇಡಿ. ಗುಡ್ಡೆಯಲ್ಲಿ ಇಟ್ಟರೆ ಇದು ಇನ್ನೊಬ್ಬರ ಗುಡ್ಡೆ, ಗುಡ್ಡೆ ಹೊತ್ತಿದ್ರೆ ಮತ್ತೆ ನಮ್ಮನ್ನು ಓಡಿಸಿ ಜೈಲಲ್ಲಿ ಹಾಕ್ಬೋದು. ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಎಣ್ಣೆ ಹಾಕುವ, ಸ್ವಲ್ಪ ಎಣ್ಣೆ ಹಾಕುವ, ತುಂಬಾ ಬೇಡ ಬೇಡ, ಸ್ವಲ್ಪ ಸಾಕು ಎಣ್ಣೆ. ಎಣ್ಣೆ ಹಾಕಿ ಆಯ್ತು. ಇನ್ನು ಇದು ಇನ್ನು ಬೆಚ್ಚಾಗಬೇಕು, ಬಿಸಿ ಆಗ್ಬೇಕು. ಹಾಯ್ ಫ್ರೆಂಡ್ಸ್, ನಮ್ಮ ಪಾರ್ಲೇಜಿ ಬಿಸ್ಕೆಟಿನ ಬಾಜಿ ಮಾಡುವ, ರೆಡಿ ಮಾಡುವ. ಹಾಕುವ ಒಂದು, ಎರಡು, ಮೂರು, ರೆಡಿ ಆಯ್ತು. ಇದನ್ನು ತೆಗೆಯುವ. ಇದು ಯಾವ ರೀತಿಯಲ್ಲಿ ಟೇಸ್ಟ್ ಉಂಟು ಅಂತ ನೋಡುವ. ತುಂಬಾ ಮಾಡುದು ಬೇಡ, ಯಾಕಂದ್ರೆ ಇದು ಒಳ್ಳೇದಿರಲಿ ಆದ್ರೆ ಸುಮ್ಮನೆ ಬಿಸಾಡ್ಬೋದು ಅಷ್ಟೇ. ನಮ್ಮ ಟೇಸ್ಟ್ ಮಾಡಿ ಎಲ್ಲ ನೋಡುವ ಯಾವ ರೀತಿಯಲ್ಲಿ ಉಂಟು ಅಂತ. ಎಷ್ಟು ಇರಲಿ ಈ ನೀರುಳ್ಳಿ ಬಜೆ ಎಲ್ಲ, ಗೋಳಿ ಬಜೆ ಎಲ್ಲ, ಎಂತ ಬಜೆ ಎಲ್ಲ, ಇದು ಪಾರ್ಲೆಜಿ ಬಿಸ್ಕೆಟ್ನ ಬಜೆ ಇಲ್ಲಾದ್ರೆ ಪಾರ್ಲೆಜಿ ಬಿಸ್ಕೆಟ್ನ ಪೋಡಿ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ ನೋಡುವ. ನೋಡಿ ಇಲ್ಲಿ ರೆಡಿ ಉಂಟು, ನೋಡಿ ಒಳ್ಳೆ ಬಿಸಿ ಉಂಟು. ಹ್ಮ್ ಅಷ್ಟು ಒಳ್ಳೇದಿಲ್ಲ ಈಗ. ಹ್ಮ್ ಒಮ್ಮೆ ಮಾಡಿ ತಿನ್ಬೋದು, ಒಳ್ಳೆದುಂಟು. ಹ್ಮ್ ಇದು ಈ ಪೋಡಿ ಉಂಟಲ್ಲ, ಈ ಪೋಡಿಯ ಟೇಸ್ಟ್ ಬೇರೆ, ಈ ಪಾರ್ಲೆಜಿ ಬಿಸ್ಕೆಟ್ ಬೇರೆ. ನಾನು ನಮ್ಮ ತಮ್ಮನಿಗೆ ಒಮ್ಮೆ ಕೊಡ್ತೇನೆ, ಅವನು ಯಾವ ರೀತಿಯಲ್ಲಿ ಟೇಸ್ಟ್ ಉಂಟು ಅಂತ ನೋಡ್ತಾನೆ. ಅಮ್ಮ ಅಮ್ಮ ಟೇಸ್ಟ್ ಮಾಡಿ ನೋಡು, ನಾನು ಹೇಳಿದ್ರೆ ಸುಳ್ಳು ಹೇಳಿದ್ರೆ. ಹ್ಮ್ ತಿನ್ನು, ಒಳ್ಳೆ ಉಂಟು. ಹ್ಮ್ ಹ್ಮ್ ಹೇಗುಂಟಾ? ಒಳ್ಳೆ ಉಂಟು.
ಉಪ್ಪು ಜಾಸ್ತಿ.
ಹ್ಮ್ ಸ್ವಲ್ಪ ಉಪ್ಪು ಜಾಸ್ತಿ ಹಾಕೊಳ್ಳಿ ಬಾ. ಸ್ವಲ್ಪ ಉಪ್ಪು ಜಾಸ್ತಿ, ಒಳ್ಳೆದುಂಟು, ಸೂಪರ್ ಆಗಿ ಉಂಟು, ಟೇಸ್ಟ್ ಆಗಿ ಉಂಟು. ಸಾಧಾರಣ ಒಂದು ವೆರೈಟಿ ಟೇಸ್ಟ್ ಉಂಟು ಈ ಪಾರ್ಲೆಜಿ ಬಿಸ್ಕೆಟ್ನ ಬಿಸ್ಕೆಟ್ನ ಪೋಗಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಒಂದು ವೆರೈಟಿ ಆಗಿ video video ನೋಡುವ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.